ದಸರಾ ಹಬ್ಬ ಬಂತೆಂದರೆ ಮನೆ ಮನೆಗಳಲ್ಲಿ ಸಂಭ್ರಮಾಚರಣೆ ಮನೆಯಲ್ಲಿ ಗೊಂಬೆಗಳನ್ನು ಕೂರಿಸಿ ಪೂಜೆ ಮಾಡುವುದೇ ಒಂದು ವಿಶೇಷ ದಸರಾ ಬಂದ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ವಿಷಯವನ್ನು ಆಧಾರವಾಗಿಟ್ಟುಕೊಂಡು ಗೊಂಬೆಗಳನ್ನು ಕೂರಿಸುತ್ತಾರೆ ದಸರಾ ಗೊಂಬೆಗಳ ಮಹತ್ವವೇನು ನವರಾತ್ರಿಯು ಹಿಂದೂಗಳ ಪ್ರಮುಖ ಹಬ್ಬವಾಗಿದ್ದು ಇದನ್ನು ಪ್ರತಿ ವರ್ಷ ದೇಶದಾದ್ಯಂತ ವಿವಿಧ ಶೈಲಿಗಳಲ್ಲಿ ಆಚರಿಸಲಾಗುತ್ತದೆ ಈ ಹಬ್ಬವನ್ನು ಆಚರಿಸಲು ದೇಶದ ವಿವಿಧ ರಾಜ್ಯಗಳು ವಿಭಿನ್ನ ಹೆಸರುಗಳು ಮತ್ತು ಪದ್ಧತಿಗಳು ಹೊಂದಿವೆ ಭಾರತದ ದಕ್ಷಿಣ ಭಾಗದಲ್ಲಿ ನವರಾತ್ರಿಯ ಹಬ್ಬವನ್ನು ಬೊಂಬೆ ಹಬ್ಬ ಅಥವಾ ಗೋಲು ಅಥವಾ ಕೋಲು ಅಥವಾ ಬೊಮ್ಮಲ ಕೊಲುವು ಅಥವಾ ಬೊಮ್ಮಾಯಿ ಕೋಲು ಅಥವಾ ಸರಳವಾಗಿ ದಸರಾ ಗೊಂಬೆಗಳೆಂದು ಕರೆಯಲ್ಪಡುವ ಅತ್ಯಂತ ಆಸಕ್ತಿದಾಯಕ ಮತ್ತು ವಿಶಿಷ್ಟ ಸಂಪ್ರದಾಯದೊಂದಿಗೆ ಆಚರಿಸಲ್ಪಡಲಾಗುತ್ತದೆ ಈ ಸಂಪ್ರದಾಯವು ಆಟಿಕೆಗಳನ್ನು ಒಳಗೊಂಡಿರುತ್ತದೆ ಇದನ್ನು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಾದ್ಯಂತ ಇರುವ ಕುಟುಂಬಗಳು ವಿಶೇಷವಾಗಿ ಆಚರಿಸುತ್ತಾರೆ ಈ ಹಬ್ಬವನ್ನು ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ ಮತ್ತು ವಿಜಯದಶಮಿ ಅಥವಾ ದಸರಾ ದಿನದಂದು ಅಂತ್ಯಗೊಳ್ಳುತ್ತದೆ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯು ಯುದ್ಧದಲ್ಲಿ ರಾಕ್ಷಸರ ವಿರುದ್ಧ ಹೋರಾಡಿ ಗೆದ್ದ ದಿನವನ್ನೇ ಅಥವಾ ಅಸುರರ ವಿರುದ್ಧ ಯುದ್ಧವನ್ನು ಗೆದ್ದ ದಿನವನ್ನೇ ವಿಜಯದಶಮಿ ಎಂದು ಕರೆಯಲಾಗುತ್ತದೆ ಕರ್ನಾಟಕದಲ್ಲಿ ಈ ಹಬ್ಬವನ್ನು ದಸರಾ ಗೊಂಬೆ ಎಂದು ಕರೆಯಲಾಗುತ್ತದೆ ದಸರಾ ಗೊಂಬೆ ವಿಶೇಷತೆ ದಸರಾ ಗೊಂಬೆ ಹಬ್ಬವನ್ನು ಕರ್ನಾಟಕದಲ್ಲಿ ಸಂಪ್ರದಾಯದಂತೆ ಜೋಡಿಸಲಾದ ವಿವಿಧ ಗೊಂಬೆಗಳು ಮತ್ತು ಪ್ರತಿಮೆಗಳ ಪ್ರದರ್ಶನದ ಮೂಲಕ ಆಚರಿಸಲಾಗುತ್ತದೆ ಬೊಂಬೆಗಳನ್ನು ಸಂಖ್ಯೆಯಲ್ಲಿ ಮೆಟ್ಟಿಲು ಆಕೃತಿಯಲ್ಲಿ ಅಥವಾ ಹಂತ ಹಂತವಾಗಿ ಜೋಡಿಸಲಾಗುತ್ತದೆ ಮತ್ತು ಪ್ರದರ್ಶಿಸಲಾಗುತ್ತದೆ ಮತ್ತು ಸಾಮಾನ್ಯವಾಗಿ ಬಿಳಿ ಅಥವಾ ತಿಳಿ ಬಣ್ಣದ ಬಟ್ಟೆಯಿಂದ ಮುಚ್ಚಲಾಗುತ್ತದೆ ನವರಾತ್ರಿಯ ಒಂಬತ್ತು ರಾತ್ರಿಗಳನ್ನು ಸೂಚಿಸಲು ಅನೇಕ ಮನೆಗಳಲ್ಲಿ ಗೊಂಬೆಗಳನ್ನು ಒಂಬತ್ತು ಹಂತಗಳಲ್ಲಿ ಇಟ್ಟು ಪೂಜಿಸಲಾಗುತ್ತದೆ ಆಚರಣೆಯ ಸಂದರ್ಭದಲ್ಲಿ ಗೊಂಬೆಗಳನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುತ್ತದೆ ಹಬ್ಬದ ಪ್ರಮುಖ ಗೊಂಬೆಗಳು ಗಂಡ ಮತ್ತು ಹೆಂಡತಿಯನ್ನು ಚಿತ್ರಿಸುವ ಜೋಡಿ ಗೊಂಬೆಗಳು ಅದು ಪಟ್ಟದ ಗೊಂಬೆ ಪತಿ ಪತ್ನಿ ಜೋಡಿ ಗೊಂಬೆಗಳನ್ನು ಪಟ್ಟದ ಗೊಂಬೆ ಎಂದು ಕರೆಯಲಾಗುತ್ತದೆ ಈ ಮುಖ್ಯ ಗೊಂಬೆಗಳ ಗುಂಪನ್ನು ಮಗಳ ಮದುವೆ ಸಮಾರಂಭದಲ್ಲಿ ಆಕೆಯ ಪೋಷಕರು ಹಸ್ತಾಂತರಿಸುತ್ತಾರೆ ಹೊಸ ವಧುವಿಗೆ ತನ್ನ ಸ್ವಂತ ಕುಟುಂಬವನ್ನು ಪ್ರಾರಂಭಿಸಲು ಮತ್ತು ಹಬ್ಬದ ಸಂಪ್ರದಾಯವನ್ನು ಮುಂದುವರಿಸಲು ಅವುಗಳನ್ನು ನೀಡಲಾಗುತ್ತದೆ ವಿವಿಧ ಬಗೆಯ ಗೊಂಬೆಗಳು ಪಟ್ಟದ ಗೊಂಬೆ ಜೋಡಿಯು ಮರದಿಂದ ಮಾಡಿದ ಸಾಂಪ್ರದಾಯಿಕ ಗೊಂಬೆಗಳ ಗುಂಪಾಗಿದೆ ಈ ಗೊಂಬೆಗಳನ್ನು ಪೇಪರ್ಗಳು ಅಥವಾ ರೇಷ್ಮೆ ಜವಳಿಗಳನ್ನು ಬಳಸಿ ವರ್ಣರಂಚಿತವಾಗಿ ಧರಿಸಲಾಗುತ್ತದೆ ಈ ಮುಖ್ಯ ಜೋಡಿ ಗೊಂಬೆಗಳನ್ನು ಯಾವಾಗಲೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಅಲಂಕರಿಸಲಾಗುತ್ತದೆ ವೇದಿಕೆಯ ಮೊದಲ ಮೆಟ್ಟಿಲುಗಳನ್ನು ಸಾಮಾನ್ಯವಾಗಿ ಚಿಕ್ಕಣಿ ವಿಗ್ರಹಗಳು ಅಥವಾ ದೇವರು ಮತ್ತು ದೇವತೆಗಳನ್ನು ಚಿತ್ರಿಸುವ ಗೊಂಬೆಗಳಿಗೆ ಮೀಸಲಿಡಬೇಕೆಂದು ಸಂಪ್ರದಾಯವು ಹೇಳುತ್ತದೆ ಸಾಮಾನ್ಯವಾಗಿ ಈ ಹಬ್ಬದಲ್ಲಿ ರಾಮ ಲಕ್ಷ್ಮಣ ಸೀತೆ ಕೃಷ್ಣ ರಾಧಾ ಶಿವ ವಿಷ್ಣು ದುರ್ಗಾ ಲಕ್ಷ್ಮೀ ಸರಸ್ವತಿ ಇತ್ಯಾದಿ ಮೂರ್ತಿಗಳನ್ನು ಬಳಸಲಾಗುತ್ತದೆ ಸಂಗ್ರಹಣೆಯಲ್ಲಿ ಕೆಲವು ಮರದ ಗೊಂಬೆಗಳನ್ನು ಹೊಂದಿರುವುದು ವಾಡಿಕೆ ದಸರಾ ಗೊಂಬೆಗಳನ್ನು ಹಂತ ಹಂತವಾಗಿ ಇಡುವ ವಿಧಾನ ಪ್ರತಿ ಮನೆಯೂ ಗೊಂಬೆ ಹಬ್ಬವನ್ನು ಪ್ರಾರಂಭಿಸಲು ಮಂಗಳಕರ ಸಮಯವನ್ನು ಆಯ್ಕೆ ಮಾಡುತ್ತದೆ ಗೊಂಬೆಗಳನ್ನು ನಿರ್ದಿಷ್ಟ ಕ್ರಮದ ಪ್ರಕಾರ ಶ್ರೇಣಿಗಳು ಅಥವಾ ಹಂತಗಳಲ್ಲಿ ಜೋಡಿಸಲಾಗುತ್ತದೆ ಗೊಂಬೆಗಳನ್ನು ಜೋಡಿಸುವ ವಿಧಾನವು ದೇವರ ಮೇಲಿನ ಹಂತಗಳಲ್ಲಿ ಇರಿಸುವುದರಿಂದ ಪ್ರಾರಂಭವಾಗುತ್ತದೆ ಮತ್ತು ವೇದಿಕೆಯ ಕೆಳಗಿನ ಹಂತಗಳಲ್ಲಿ ಭೂಮಿಯ ಮನುಷ್ಯರನ್ನು ಇರಿಸುವುದರೊಂದಿಗೆ ಕೊನೆಗೊಳ್ಳುತ್ತದೆ ಒಂದರಿಂದ ಮೂರು ಹಂತಗಳು ಮೊದಲ ಮೂರು ಹಂತಗಳನ್ನು ದೇವರು ಮತ್ತು ದೇವತೆಗಳ ಪ್ರತಿಮೆಗಳು ಅಥವಾ ವಿಗ್ರಹಗಳನ್ನು ಇಟ್ಟು ಅಲಂಕರಿಸಲಾಗುತ್ತೆ ಈ ಮೆಟ್ಟಿಲುಗಳ ಮೇಲೆ ವಿವಿಧ ದೇವರುಗಳು ಮತ್ತು ದೇವತೆ ವಿವಿಧ ವಿಗ್ರಹಗಳನ್ನು ಇರಿಸಲಾಗುತ್ತದೆ ನಾಲ್ಕರಿಂದ ಆರು ಹಂತಗಳು ಮುಂದಿನ ಮೂರು ಹಂತಗಳನ್ನು ದೇವರುಗಳನ್ನು ಮಹಾನ್ ಸಂತರು ಅಥವಾ ರಾಜರು ಮತ್ತು ರಾಣಿಯರನ್ನು ಚಿತ್ರಿಸುವ ಗೊಂಬೆಗಳನ್ನು ಜೋಡಿಸಲು ಬಳಸಲಾಗುತ್ತದೆ ಈ ಹಬ್ಬದ ಸಮಯದಲ್ಲಿ ಮೈಸೂರು ರಾಜರಿಗೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ ಮತ್ತು ಅವರ ಚಿಕಣಿ ರೂಪಗಳನ್ನು ಸಾಮಾನ್ಯವಾಗಿ ಈ ಮೆಟ್ಟಿಲುಗಳ ಮೇಲೆ ಇರಿಸಲಾಗುತ್ತದೆ ಹಂತ ಏಳು ಈ ಹಂತವು ಹಿಂದೂ ಹಬ್ಬಗಳು ಆಚರಣೆಗಳು ಮತ್ತು ಸಂದರ್ಭಗಳ ಪ್ರದರ್ಶನಕ್ಕೆ ಮೀಸಲಾಗಿದೆ ಹಂತ ಎಂಟು ಈ ಹಂತವನ್ನು ಉದ್ಯಾನವನ ಅಂಗಡಿ ತರಕಾರಿ ಮಾರಾಟ ಮುಂತಾದ ದೈನಂದಿನ ಜೀವನದ ದೃಶ್ಯಗಳಿಂದ ಅಲಂಕರಿಸಲಾಗುವುದು ಹಂತ ಒಂಬತ್ತು ಕೊನೆಯ ಹಂತವು ಸಾಮಾನ್ಯವಾಗಿ ಮಾನವ ಕುಲದ ಅಥವಾ ಜೀವಿಗಳ ವಿಕಾಸವನ್ನು ಚಿತ್ರಿಸುತ್ತದೆ ಗೊಂಬೆಗಳನ್ನು ಜೋಡಿಸಲು ಯಾವುದೇ ತಪಸ್ಸು ಅಥವಾ ವ್ರತದ ನಿಯಮವಿಲ್ಲ ಪ್ರತಿಯೊಂದು ಮನೆಯವರು ಸಾಮಾನ್ಯವಾಗಿ ತಮಗೆ ಲಭ್ಯವಿರುವ ವಿವಿಧ ಗೊಂಬೆಗಳನ್ನು ಪ್ರದರ್ಶಿಸಲು ಅಗತ್ಯವಿರುವ ಸಾಲುಗಳು ಅಥವಾ ಶ್ರೇಣಿಗಳ ಪ್ರಕಾರ ಮೆಟ್ಟಿಲುಗಳ ಸಂಖ್ಯೆಗಳನ್ನು ಹೆಚ್ಚಿಸುತ್ತಾರೆ ಅಥವಾ ಕಡಿಮೆ ಮಾಡುತ್ತಾರೆ ಗೊಂಬೆ ಉತ್ಸವದ ಇತಿಹಾಸ ದುರ್ಗಾದೇವಿಯು ರಾಕ್ಷಸ ಮಹಿಷಾಸುರನ ವಿರುದ್ಧ ಯುದ್ಧ ಮಾಡಿದಳು ಎಂದು ಪುರಾಣ ಹೇಳುತ್ತದೆ ಅವಳಿಗೆ ಸಹಾಯ ಮಾಡಲು ಎಲ್ಲ ದೇವರುಗಳು ಮತ್ತು ದೇವತೆಗಳು ಅವಳಿಗೆ ತಮ್ಮ ಎಲ್ಲ ಶಕ್ತಿಯನ್ನು ನೀಡಿದರು ದೇವತೆಗಳು ಶಕ್ತಿಹೀನರಾಗಿ ಪ್ರತಿಮೆಗಳಾಗಿ ನಿಂತರು ದಸರಾ ಎಂದು ಆಚರಿಸಲಾಗುವ ಯುದ್ಧದ ಹತ್ತನೆಯ ದಿನದಂದು ದುರ್ಗೆಯು ಮಹಿಷಾಸುರನನ್ನು ಜಯಿಸಿದಳು ಈ ಕಾರಣಕ್ಕಾಗಿ ದುರ್ಗಾದೇವಿಗೆ ಗೌರವ ಸಲ್ಲಿಸಲು ಗೊಂಬೆಗಳ ರೂಪದಲ್ಲಿ ದೇವರು ಮತ್ತು ದೇವತೆಗಳನ್ನು ಪೂಜಿಸುವ ಮೂಲಕ ಗೊಂಬೆ ಹಬ್ಬವನ್ನು ಆಚರಿಸಲಾಗುತ್ತದೆ ವಿಜಯನಗರ ಸಾಮ್ರಾಜ್ಯದ ಅಸ್ತಿತ್ವದಿಂದಲೂ ಈ ಪದ್ಧತಿ ಪ್ರಚಲಿತದಲ್ಲಿದೆ ಎನ್ನುವ ನಂಬಿಕೆ ಇದೆ ಹೆಚ್ಚಿನ ಮನೆಗಳಲ್ಲಿ ಒಂದು ಪ್ರತ್ಯೇಕ ವಿಷಯವನ್ನು ಆಧಾರವಾಗಿಟ್ಟುಕೊಂಡು ಗೊಂಬೆಗಳನ್ನು ಜೋಡಿಸುತ್ತಾರೆ ಕೆಲವು ಮನೆಗಳು ಸರಳ ಮತ್ತು ಸಾಂಪ್ರದಾಯಿಕ ವಿಷಯಗಳ ಆಧಾರದ ಮೇಲೆ ಗೊಂಬೆಗಳನ್ನು ಜೋಡಿಸಿದರೆ ಇನ್ನು ಕೆಲವರು ಸುಂದರವಾಗಿ ಕಾಣುವಂತೆ ಮಾಡಬೇಕು ಎಂದು ಗೊಂಬೆಗಳನ್ನು ಜೋಡಿಸುತ್ತಾರೆ ಜನರು ತಮ್ಮ ಸಂಗ್ರಹವನ್ನು ಅನನ್ಯ ಮತ್ತು ಆಕರ್ಷಕ ರೀತಿಯಲ್ಲಿ ಪ್ರದರ್ಶಿಸಲು ತಮ್ಮ ಸೃಜನಶೀಲತೆಯನ್ನು ಬಳಸುತ್ತಾರೆ ಕೆಲವರು ವೇದಿಕೆಯ ಸಾಲುಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕಥೆಯನ್ನು ಚಿತ್ರಿಸುತ್ತಾರೆ ಈ ದಿನಗಳಲ್ಲಿ ಜನರು ಪರಿಸರವನ್ನು ಉಳಿಸುವುದು ಅಥವಾ ಮಾಲಿನ್ಯವನ್ನು ಕಡಿಮೆ ಮಾಡುವುದು ಮುಂತಾದ ಆಧುನಿಕ ವಿಷಯಗಳೊಂದಿಗೆ ಗೊಂಬೆಗಳನ್ನು ಪ್ರದರ್ಶಿಸುತ್ತಾರೆ ಪ್ರತಿ ವರ್ಷ ಜನರು ತಮ್ಮ ಸಂಗ್ರಹಕ್ಕೆ ಹೊಸ ಗೊಂಬೆಗಳನ್ನು ಸೇರಿಸುತ್ತಾರೆ ಹಾಗಾಗಿ ಪ್ರತಿ ಮನೆಯಲ್ಲೂ ಪ್ರತಿ ವರ್ಷ ಸಂಗ್ರಹಣೆ ಹೆಚ್ಚಾಗುತ್ತದೆ ಗೊಂಬೆಗಳನ್ನು ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ರವಾನಿಸಲಾಗುತ್ತದೆ ಅದರಂತೆ ಕೆಲವು ಕುಟುಂಬಗಳು ನೂರು ವರ್ಷಕ್ಕಿಂತ ಹಳೆಯದಾದ ಗೊಂಬೆಗಳನ್ನು ಹೊಂದಿವೆ ಹತ್ತು ದಿನಗಳ ಅವಧಿಯಲ್ಲಿ ಜನರು ಸ್ನೇಹಿತರು ಕುಟುಂಬವನ್ನು ಆಹ್ವಾನಿಸುತ್ತಾರೆ ಮತ್ತು ಭೇಟಿ ಮಾಡುತ್ತಾರೆ ಮತ್ತು ಪ್ರತಿ ಕುಟುಂಬದಲ್ಲಿ ಗೊಂಬೆಗಳ ಅನನ್ಯ ಪ್ರದರ್ಶನವನ್ನು ಆನಂದಿಸುತ್ತಾರೆ ಪ್ರತಿದಿನ ಗೊಂಬೆಗಳಿಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ ಅದನ್ನು ಕುಟುಂಬದ ಸದಸ್ಯರು ನೆರೆಹೊರೆಯವರು ಮತ್ತು ಅತಿಥಿಗಳಿಗೆ ಪ್ರಸಾದವಾಗಿ ವಿತರಿಸುತ್ತಾರೆ ನೋಡಿದ್ರಲ್ವ ಗೊಂಬೆಗಳ ಮಹತ್ವ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು